ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಇಂಚಲ ಗ್ರಾಮಕ್ಕೆ ಬಂದನು. ಇಂಚಲ ಗ್ರಾಮಕ್ಕೆ ಯಾಕಪ್ಪ ಅಂತಂದ್ರೆ, ಇಂಚಲ ಗ್ರಾಮದೊಳಗನ ಹಾಗೂ ಸುತ್ತಮುತ್ತಲಿನ ಏನು ಹಳ್ಳಿಗಳದಾವಲ್ಲ, ಆ ಹಳ್ಳಿ ಒಳಗನ ಅಗದಿ ದೊಡ್ಡ ಪ್ರಮಾಣ ಜಾತ್ರೆ ಯಾವಪ್ಪ ಅಂತಂದ್ರೆ ಅದು ಶಿವಯೋಗೇಶ್ವರ ಜಾತ್ರೆ. ಇದು ಶಿವಯೋಗೇಶ್ವರ ಜಾತ್ರೆ ಎಲ್ಲಪ್ಪ ಅಂತಂದ್ರೆ ಇದು ಇಂಚಲ ಗ್ರಾಮದಾಗ ಐತಿ. ನಾನು ಇಂಚಲ ಗ್ರಾಮಕ್ಕೆ ಈ ಜಾತ್ರೆಗೆ ಬಂದನು. ಬರ್ರಿ ಎಲ್ಲಾರು ಕೂಡ್ಕ್ಯಾರ. ಈಗ ಮೊದಲ ರಥೋತ್ಸವವನ್ನು ನೋಡೋಣ ಮತ್ತು ಈ ರಥೋತ್ಸವ ಎಲ್ಲ ಕೂಡ್ಕೊಂಡ ಪಾಲ್ಗೊಳ್ಳೋಣ. ರಥೋತ್ಸವ ಮುಗಿದ ಮೇಲೆ ದೇವರ ದರ್ಶನಕ್ಕೆ ಎಲ್ಲರೂ ಸೇರ್ಕೊಂಡು ಹೋಗೋಣ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಈಗ ನಮ್ಮ ಶಿವಯೋಗೇಶ್ವರ ಜಾತ್ರೆಗೆ ಅತಿ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಬರುತ್ತಂತೆ ಕ್ಯಾರ ನಾ ಹೇಳ್ತಾನೆ. ಬೈಲಹೊಂಗಲ ತಾಲೂಕು ಹಾಗೂ ಸವದತ್ತಿ ತಾಲೂಕು ಒಳಗೆ ಸುತ್ತಮುತ್ತ ಹಳ್ಳಿ ಒಳಗೆ ಏನು ಗ್ರಾಮಗಳದಾವಲ್ಲ, ಆ ಗ್ರಾಮದ ಎಲ್ಲ ಸದ್ಭಕ್ತರು ಎಲ್ಲರೂ ಈ ಜಾತ್ರೆಗೆ ಬಂದಾರಂತ ಕ್ಯಾರ. ನಮಗೆ ಈ ಜನಸಂಖ್ಯೆ ನೋಡುವುದನ್ನ ಗೊತ್ತಾಕತಿ. ಈಗ ನಾವು ರಥೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡ ಈಗ ನಾವೆಲ್ಲರೂ ಸೇರ್ಕೊಂಡ ದೇವರ ದರ್ಶನಕ್ಕೆ ಹೋಗೋಣ ಬರ್ರಿ.
ತತ್ವ ಕರುಣಿಸುವ, ಭಕ್ತರನ್ನು ರಕ್ಷಿಸಿ, ಶಿಷ್ಟರನ್ನು ಪರಿಪಾಲಿಸುವ ಇದೇ ತಾಲೂಕಿನಲ್ಲಿ ಸೌದತ್ತಿ ಎಂಬ ಗ್ರಾಮದ ತಾಲೂಕಿನಲ್ಲಿ ಇಂಚಲ ಎಂಬ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಪರಮಪುರುಷ ಸದ್ಗುರು ಶಿವಾನಂದ ಭಾರತಿ ಸ್ವಾಮೀಜಿಯವರ ಪಾದಾರವಿಂದದಲ್ಲಿ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸುತ್ತಾ ಈ ಕೆಟ್ಟ ಪ್ರವಚನವನ್ನು ಈ ಸದ್ಭಕ್ತ ಜನಗಳ ಮುಂದೆ ಪೇಳುವನು. ಅದೇನೆಂದರೆ, ದೇವ, ಲಿಂಗವು ಬಿದ್ದು ಬಿದ್ದು ಎನ್ನುವರೇ, ಲಿಂಗವು ಬಿದ್ದರೆ ಈ ಭೂಮಿಯು ತಾಳಬಲ್ಲದೆ? ಲಿಂಗ ಇರುವುದು ಪರಾಯಣದಲ್ಲಿ, ಲಿಂಗ ಇರುವುದು ತೆಂಗಿನ ಮರದಲ್ಲಿ, ಲಿಂಗ ಇರುವುದು ಜಂಗಮನ ಅಂಗುಷ್ಟದಲ್ಲಿ. ಇಂಥ ಲಿಂಗವ ಬಿಟ್ಟು ಇತ್ತಗೆ ಹೋಗಿ 100 ರೂಪಾಯಿಗೆ ಲಿಂಗವ ತಂದು, 6 ರೂಪಾಯಿಗೆ ವಸ್ತ್ರವ ತಂದು, ಸಾಧಕವಿಲ್ಲ, ಪ್ರಸಾದವಿಲ್ಲ, ವಿಭೂತಿ ಇಲ್ಲ, ಕಟ್ಟುವನೊಬ್ಬ ಕಳ್ಳನಾಯಿ, ಕಟ್ಟಿಸಿಕೊಳ್ಳುವನೊಬ್ಬ ಕಳ್ಳನಾಯಿ. ಇಂಥ ನಾಯಿಗಳ ಹಿಡಿದು ತಂದು, ಇದೇ ಗೌಡರ ಕರೆ ಕತ್ತೆಯ ತಂದು ಊರೊಳಗೆಲ್ಲ ಮೆರೆಸಿದಂತ ನಮ್ಮ ನವಲಗುಂದದಲ್ಲಿ ನೆಲೆಸಿರುವಂತ ಇದೇ ಇಂಚಲ ಕ್ಷೇತ್ರದಲ್ಲಿ ನೆಲೆಸಿರುವಂತ ಅಭಿಮಾನದಿಂದ ಭಾರತೀಯ ಪಾದಾರವಿಂದದಲ್ಲಿ.
ಈಗ ನಾವು ದೇವರ ದರ್ಶನಕ್ಕೆ ಬರ್ಬೇಕಾದ್ರ ವೀರಗಾಸಿ ಕುಣಿತ ನೋಡ್ಕೊಂಡು ಕ್ಯಾರ ನಾವು ಈಗ ಸದ್ಯ ಶಿವಯೋಗೇಶ್ವರ ದ್ವಾರ ಬಾಲ ದಾಟ್ಕ್ಯಾರ ದೇವರ ದರ್ಶನಕ್ಕೆ ಬಂದನು. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಶಿವಯೋಗೇಶ್ವರ ಜಾತ್ರೆಗೆ ಬಹುಸಂಖ್ಯೆಯಲ್ಲಿ ಭಕ್ತರು ಬಂದಾರಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ನಾ ಏನು ಮಾಡತ್ತ ಅಂತಾರ, ಮೊದಲು ಕಪ್ಪರ ಅರ್ಚನೆ ಮಾಡ್ಕೊಂಡು ಕ್ಯಾರ. ಈಗ ನೋಡತ್ತಾರಲ್ಲ, ನಾನು ದೇವರ ದರ್ಶನ ಮಾಡ್ಕೊಂಡು ಕ್ಯಾರ ಈಗ ಗುಡಿ ಹೊರಗೆ ಬಂದನು. ಗುಡಿ ನಮ್ಗೆ ನೋಡಾಕ ವರ್ಣಮಯ ಆಗೈತಿ, ಬಂಗಾರಮಯ ಆಗೈತಿ ಅಂತ ಕ್ಯಾರ ನನ್ನ ರೈತ ಬಂದವನ ಹೇಳ್ತಾನು. ನೋಡತ್ತಾರಲ್ಲ, ಈಗ ನಮ್ಮ ಈ ಅಜ್ಜನ ಗುಡಿ ಎಷ್ಟೈತಲ್ಲ ಅಷ್ಟು ಎಲ್ಲ ಇದು ಲೈಟ್ ದೀಪದಿಂದ ಜಗ ಜಗಸಾತತಿ. ನೋಡಾಕನು ನಮಗೆ ಭಾಳ ಅದ್ಭುತ ಅನ್ಸಾತತಿ. ಈಗ ನಾವು ನೋಡೋದು ಶಿವಪ್ಪಜ್ಜನ ಗರ್ಭಗುಡಿ. ನೋಡತ್ತಾರಲ್ಲ, ಇದು ಶಿವಪ್ಪಜ್ಜನ ಗರ್ಭಗುಡಿ. ಈ ಗರ್ಭಗುಡಿ ಅನ್ನೋದನ್ನ ಇದು ಬಂಗಾರಮಯ ಆಗೈತೆ ಅಂತ ಕ್ಯಾರ ನನ್ನ ರೈತ ಬಂದ್ರೆ ನಾ ಹೇಳ ಬಯಸ್ತಾನು. ನೋಡ್ರಿ, ಇದು ನಾವೇನು ನೋಡತ್ತವಲ್ಲ, ಇದು ಶಿವಪ್ಪಜ್ಜನ ಗರ್ಭಗುಡಿ. ಈಗ ನೋಡತ್ತವಲ್ಲ, ಇದು ಶಿವಪ್ಪಜ್ಜನ ಮಠ. ಈ ಶಿವಪ್ಪಜ್ಜನ ಮಠ ನಾವು ಎಷ್ಟು ನೋಡಿದ್ರೂ ಸಾಕಾಗೋಲ್ಲ, ಆ ಥರನಾಗೆ ಶಿವಪ್ಪಜ್ಜನ ಮಠ ಅಲಂಕಾರ ಆಗೈತಿ. ನೋಡತ್ತಲ್ಲ, ಇದು ಸಂಪೂರ್ಣ ಶಿವಪ್ಪಜ್ಜನ ಮಠ. ಶಿವಪ್ಪಜ್ಜನ ಮಠ ಅನ್ನೋದನ್ನ ಎಲ್ಲ ಇದು ಬಂಗಾರಮಯ ಆಗೈತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡ್ರಿ, ಇದು ಸಂಪೂರ್ಣ ಶಿವಪ್ಪಜ್ಜನ ಮಠ. ಈಗ ನಾವು ಶಿವಪ್ಪಜ್ಜನ ಮಠ ಎಷ್ಟು ನೋಡಿದ್ರು ನಮಗೆ ಮತ್ತೆ ಮತ್ತೆ ನೋಡುವಂಗೆ ಅನ್ಸಾತತಿ. ನೋಡತ್ತಾರಲ್ಲ, ಇದು ಶಿವಪ್ಪಜ್ಜನ ಮಠ. ಇದು ನಾವು ಎಷ್ಟು ನೋಡಿದ್ರು ಮತ್ತೆ ಮತ್ತೆ ಹೊಳ್ಳಿ ನೋಡ್ಬೇಕು ಅನ್ಸಾತತಿ. ಇಡೀ ಇಂಚಲ ಊರು ಅನ್ನೋದನ್ನ ಇದು ವರ್ಣಮಯ ಆಗೈತಿ. ನೋಡ್ತಾರಲ್ಲ, ಇಡೀ ಇಂಚಲನ್ನ ಜಗ ಜಗ ಜಗಾಡ್ಸತತಿ ನೋಡ್ರಿ. ಈಗ ನಾನು ಶಿವಪ್ಪಜ್ಜನ ದರ್ಶನ ಮಾಡಿಕೊಂಡು ಕ್ಯಾರ ಅಂಬಾ ಪರಮೇಶ್ವರ ದರ್ಶನ ಕೊಂಟನು. ಬರ್ರಿ, ನೀವು ಅಂಬಾ ಪರಮೇಶ್ವರ ದರ್ಶನ ಮಾಡೋಣಂತ.
ಈಗ ನಾನು ಅಂಬಾ ಪರಮೇಶ್ವರಿ ದೇವಸ್ಥಾನದ ಗುಡಿಯ ಮುಂಭಾಗದಿಂದನ ಒಳಗೆ ಹೊಂಟನು. ನೋಡತ್ತಾರಲ್ಲ, ಇದು ಅಂಬಾ ಪರಮೇಶ್ವರಿ ಗುಡಿ. ಈ ಗುಡಿಯನ್ನ ಭಾಳ ಅದ್ಭುತವಾಗಿ ಕಟ್ಟಿದಾರು. ಈ ಗುಡಿ ಇರುವುದು ಇಂಚಲ ಗ್ರಾಮದೊಳಗ ಶಿವಪ್ಪಜ್ಜನ ಗುಡಿ ಹತ್ತಿರನ ಐತಿ. ನೋಡತ್ತಾರಲ್ಲ, ಇದು ಅಂಬಾ ಪರಮೇಶ್ವರ ಗುಡಿ. ಈ ನಾನು ಗುಡಿ ಒಳಗನ ಪಾದಾರ್ಪಣೆ ಮಾಡಿದನು ನೋಡ್ರಿ. ಇದು ಸಂಪೂರ್ಣ ಕಲ್ಲಿನ ಕಟ್ಟಡ ಆಗೈತಿ. ಬರ್ರಿ, ದರ್ಶನಕ್ಕೆ ಹೋಗೋಣ. ನೋಡತ್ತಾರಲ್ಲ, ಇದು ಅಂಬಾ ಪರಮೇಶ್ವರಿ ಗುಡಿ. ಈ ಗುಡಿ ಭಾಳ ಅದ್ಭುತವಾಗಿ ಕಟ್ಟಡ ಆಗೈತಿ. ನೋಡತ್ತಾರಲ್ಲ. ಈಗ ಸದ್ಯ ನಾನು ಅಂಬಾ ಪರಮೇಶ್ವರ ಗರ್ಭಗುಡಿಯ ಒಳಗದನು. ನಾನು ದೇವಿ ದರ್ಶನಕ್ಕೆ ಹೊಂಟನು. ಬರ್ರಿ, ದೇವಿ ದರ್ಶನ ಮಾಡೋಣ ಅಂತ. ಈಗ ನಾನು ದೇವಿ ದರ್ಶನ ಮಾಡಕತ್ತಾನು. ನೋಡ್ರಿ, ತಾವು ದೇವರ ದರ್ಶನ ಮಾಡ್ರಿ.
ಇಲ್ಲಿ ಬಾ, ಮುಂದೆ ಬಾ, ಮುಂದೆ ಬಾ ಇಲ್ಲಿ. ಕರೆಕ್ಟ್ ಹಿಡಿ.
ಈಗ ನಾವು ಶಿವಪ್ಪಜ್ಜನ ದರ್ಶನ ಆಯಿತು. ಆಮೇಲೆ ಅಂಬಾ ಪರಮೇಶ್ವರಿ ದರ್ಶನ ಆತು. ಈಗ ನಾವು ಅನುಭವ ಮಂಟಪಕ್ಕೆ ಕೀರ್ತನೆ ಕೇಳಕ್ಕೆ ಹೊಂಟನು. ಬರ್ರಿ, ಎಲ್ಲರೂ ಕೀರ್ತನೆ ಕೇಳೋಣ ಅಂತ.
ಸಿದ್ಧಾರೂಢರ ಮುಂದೆ ಕೈ ಮುಗಿದು ಕೇಳು, ಕೈಲಾಸ ನಿನ್ನ ಕೈಯೊಳಗ, ಕೈಲಾಸ ನಿನ್ನ ಕೈಯೊಳಗ. ಸಿದ್ಧಾರೂಢರ ಜಾತ್ರೆ, ಸಿದ್ಧಾರೂಢರ ಜಾತ್ರೆ.
ಸಿದ್ಧಾರೂಢರ ಜಾತ್ರೆ ಜೋರ ಜೋರ, ಕಣ್ತುಂಬ ನೋಡುನು ಬಾರ, ಬರಲೆ ಬಾರ, ಕಣ್ತುಂಬ ನೋಡುನು ಬಾರ. ಸಿದ್ಧಾರೂಢರ ಜಾತ್ರೆ ಜೋರ ಜೋರ, ಕಣ್ತುಂಬ ನೋಡುನು ಬಾರ, ಬರಲೆ ಬಾರ.
ಗುರುರಾಜ ಸಿದ್ಧಾರೂಢ ಮೋಕ್ಷಾಪೇಕ್ಷೆ ತತ್ವಂ ಬೋಧಿಸಿರಿ ಗುರುವರ
ಈಗ ನಾವು ಕೀರ್ತನನ್ನು ಕೇಳಿದೆವು. ಈಗ ನಾವು ಎಲ್ಲರೂ ಕೂಡ್ಕೊಂಡ ಅನ್ನ ಪ್ರಸಾದಕ್ಕೆ ಹೋಗೋಣ ಬರ್ರಿ. ಇಲ್ಲಿ ಶಿವಪ್ಪಜ್ಜನ ಮಠ ಐತಲ್ಲ, ಈ ಮಠದಾಗ ನಿರಂತರ ಅನ್ನ ಪ್ರಸಾದ ಇರ್ತೈತಿ. ಈಗ ಜಾತ್ರೆ ಒಳಗೆ 2 ದಿವಸ ಜಾತ್ರೆ ಐತಿ. ಈ ಜಾತ್ರೆ ಒಳಗೆ ಒಂದು ದಿವ್ಸಕ್ಕೆ 20ರಿಂದ 25 ಸಾವಿರ ಜನಸಂಖ್ಯೆ ಬಂದಿಲ್ಲಿ ಊಟ ಮಾಡ್ತೈತಿ. ಆಮೇಲೆ ಈ ಜಾತ್ರೆ ಅಷ್ಟೇ ಅಲ್ಲದನ ಆಮೇಲೆ ದಿನಂಪ್ರತಿ ಇಲ್ಲಿ ನಿರಂತರ ಇಲ್ಲಿ ಊಟ ಇರ್ತೈತಿ, ಪ್ರಸಾದ ಇರ್ತೈತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ದೇವರ ದರ್ಶನವನ್ನು ಮಾಡಿದೆವು ಮತ್ತು ಅಜ್ಜಾವ್ರ ದರ್ಶನ ಮಾಡಿದೆವು. ಆಮೇಲೆ ಮಹಾಪ್ರಸಾದ ಆತ, ಆಮೇಲೆ ಪುರಾಣ ಕೇಳಿದೆವು. ಈಗ ಸದ್ಯ ನಾವು ಮಹಾರಥೋತ್ಸವ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋಣ ಬರ್ರಿ. ಎಲ್ಲರೂ ಮಹಾರಥೋತ್ಸವಕ್ಕೆ ಹೋಗೋಣಂತ.
ಮಂಗಲಗೆ ನತನತ್ತೆ. ಓಂ ನಮಃ ಶಿವಾಯ. ನಾಮಸ್ಮರಣೆ ಹೇಳ್ರಿ ಎಲ್ಲರೂ, ಎಲ್ಲರೂ ನಾಮಸ್ಮರಣೆ. ಶಿವಾಯ ನಮಃ, ಶಿವಾಯ ನಮಃ. ಸಾವಕಾಶ ಹೇಳ್ರಿ, ಸಾವಕಾಶ ಹೇಳ್ರಿ, ಸಾವಕಾಶ ಹೇಳ್ರಿ. ಇನ್ನೂ ನಿಧಾನ ಹೋಗ್ಬೇಕು, ನಿಧಾನ ಹೋಗ್ಬೇಕು. ಈ ನಡಕ್ಕೆಲ್ಲ ಜನ ನೋಡ್ರಿ, ಎಲ್ಲ ನಿಧಾನ ಹೋಗ್ರಿ, ನಿಧಾನ ಹೋಗ್ರಿ, ಇನ್ನೂ ನಿಧಾನ ಹೋಗ್ರಿ, ನಿಧಾನ ನಿಧಾನ ಹೋಗ್ಬೇಕು. ಶಿವಾಯ ನಮಃ. ನಾಮಸ್ಮರಣೆ ಹೇಳ್ರಿ.
ಮುಂದಿನ ವರ್ಷ ನಾವೆಲ್ಲರೂ ಸೇರ್ಕೊಂಡು ಕ್ಯಾರ ಶಿವಯೋಗೇಶ್ವರ ಜಾತ್ರೆ ಒಳಗೆ ಪಾಲ್ಗೊಳ್ಳೋಣ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ಎಲ್ಲರೂ ನಾಮಸ್ಮರಣೆ ಹೇಳ್ರಿ.